तीसरा मागनहल्ली रोड पुरानी छोटी मिल्लत के सामने और तीसरा मिल्लत स्कूल बादशाह नगर। यहाँ पर ऑलरेडी 4 कर्नाटक वन ओपन हो चुके हैं। तो फिर अभी 2 इंशाअल्लाह होने जा रहे हैं। तो मैं तंजीमुल मुस्लिमीन फंड एसोसिएशन की जानिब से लोकेश सर, ADC, DC साहब, इन तमाम लोगों का शुक्रिया अदा करता हूँ। और मैं हमारे ख़ासकर मुस्लिम जो यहाँ पर वोटर कार्ड करेक्शन कराना है, राशन कार्ड में करेक्शन कराना है, आधार कार्ड, इसमें कम से कम 50 से 60 काम ले सकते हैं। तो मैं वहाँ पर जाने का जो ख़र्च आता था, यहाँ से वहाँ तक ऑटो में जाना, तो अब पूरा यहाँ पर वो फैसिलिटी, वो सहूलियात यहाँ पर मिल रहे हैं। तो मैं तमाम शहर दावणगेरे के जो साउथ में रहने वाले मुसलमानों से ये गुजारिश करता हूँ कि जो भी आपके करेक्शंस कराने हैं, आधार में हो, राशन कार्ड में हो, जो भी तुम्हारे टैक्स, जो घर के कंदाया बनना है, हर चीज़ से लाइसेंस रिन्यूअल कराना है, कम से कम 100 काम कर सकते हैं इसके अंदर। तो मैं आप लोगों से गुजारिश करता हूँ कि यहाँ पर 4 है, मैंने आपको ऑलरेडी प्लेस बता दिया है, वहाँ पर जाकर अपना जो भी काम है, जो गवर्नमेंट के फैसिलिटीज़ है, जो भी गवर्नमेंट के काम है, वहाँ पर अंजाम होते हैं, तो वहाँ पर ले सकते हैं। अस्सलाम वालेकुम रहमतुल्लाहि व बरकातुहू।
ನನ್ನ ಹೆಸರು ಮೊಹಮ್ಮದ್ ಮುಸ್ತಫಾ ಅಂತೇಳಿ. ನಾನು ಮಾಗನಹಳ್ಳಿ ರೋಡ್, ದಾವಣಗೆರೆ ಕರ್ನಾಟಕ ಒನ್ ಮಾಲೀಕ. ನಮ್ಮ ಈ ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ಕರ್ನಾಟಕ ಒನ್ ಸೆಂಟ್ರ್ ಯಾವುದೂ ಇರಲಿಲ್ಲ. ಭಾಳ ಕಷ್ಟಪಡ್ತಿದ್ದರು ಜನ, ಸಾರ್ವಜನಿಕರು. ಏನೇ ಒಂದು ಸರ್ವಿಸ್ ಮಾಡಿಸ್ಬೇಕಂದ್ರೂ ದಾವಣಗೆರೆ ಒನ್ನಿಗೆ ಹೋಗಬೇಕಾಗಿತ್ತು. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ 50 ರೂಪಾಯಿ 100 ರೂಪಾಯಿ ಆಟೋಗೆ ಹಾಕ್ಕೊಂಡು ಹೋಗಬೇಕಾಗಿತ್ತು. ಅಂಥದ್ದು ನಮ್ಮ ತಂಜೀಮುಲ್ ಮುಸ್ಲಿಮುಲ್ ಫಂಡ್ ಅಸೋಸಿಯೇಷನ್ ಅಧ್ಯಕ್ಷರಾದ ದಾದು ಸೇಠ್ ಅವರ ಸಹಯೋಗದಿಂದ, ಅವರ ಸಹಕಾರದಿಂದ, ಅವ್ರ ಪ್ರಯತ್ನ ಪಟ್ಟಿರೋದಕ್ಕೆ ಇವತ್ತು ನಮ್ಮ ಭಾಗದಲ್ಲಿ 5 ಕರ್ನಾಟಕ ಒನ್ ಕೇಂದ್ರಗಳಾಗಿದೆ. ಆದ್ದರಿಂದ ನಮ್ಮ ಜನಗಳಿಗೆ ಬಹಳ ಪ್ರಯೋಜನ ಆಗ್ತಾಯಿದೆ. ಮತ್ತು ರೇಷನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಮತ್ತು ಕ್ಯಾಶ್ ಇನ್ಕಮ್ ಮತ್ತು ಬೇರೆ ಎಲ್ಲ ಸರ್ಕಾರಿ ಸೇವೆಗಳನ್ನು ಪಡೆಯಲು ಜನರಿಗೆ ಬಹಳ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ತಂಜೀಮು ಅವರಿಗೆ, ತಂಜೀಮ್ ಅಧ್ಯಕ್ಷರಾದ ದಾದು ಸೇಠ್ ಅವರಿಗೆ ಮತ್ತು ತಂಜೀಮ್ ಕಮಿಟಿಯವರಿಗೆ ಧನ್ಯವಾದ ತಿಳಿಸ್ತೀವಿ. ಮತ್ತು ನಮ್ಮ ಜನಗಳು ಇದರ ಸದುಪಯೋಗ ಪಡ್ಕೋಬೇಕಂತ ನಾವೆಲ್ಲ ಈ ಒಂದು ಮಾತನ್ನು ಹೇಳ್ತೀವಿ.
ನನ್ನ ಹೆಸರು ಅಶೋಕ್ ಅಂತೇಳಿ.
ಮಾಗನಹಳ್ಳಿ ರೋಡಿಂದ ನಾವೇನೇ ಒಂದು ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಮಾಡ್ಸೋಕೆ ಹೋಗ್ಲಿ, ಇಲ್ಲಿಂದ ಸೀದಾ ರಾಮಣ್ಣ ಸರ್ಕಲ್ ಇಲ್ಲಾಂದರೆ ಕರ್ನಾಟಕ ಹತ್ರ ಹೋಗ್ಬೇಕಾಗಿತ್ತು. ಈಗ ಇಲ್ಲೇ ಆಜಾದ್ ನಗರ ಮಾನಹಳ್ಳಿ ರೋಡಿಂದ ಆದಾಗ ಎಲ್ಲ ಸೌಲಭ್ಯಗಳು ಆಗ್ತಾಯಿದೆ. ಪಾನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್, ಅಕೌಂಟ್ ವಿತ್ ಆಲ್ ಎಲ್ಲ ಸರ್ವೀಸ್ ಇಲ್ಲಿ ಭಾಳ ಸುಲಭವಾಗಿ ಮಾಡಿಕೊಡ್ತಿದ್ದಾರೆ. ಇದಕ್ಕೆಲ್ಲ ತಂಜೀಮ್ ಕಮಿಟಿಯಿಂದ ಅವರೆಲ್ಲ ಸೌಲಭ್ಯಗಳು ದೊರಕಿದ್ರಿಂದ ನಮ್ಗೆ ಈ ಸೌಲಭ್ಯ ಮಾಡಿಕೊಡ್ತಿದ್ದಾರೆ. ಇದೇ ಸೌಲಭ್ಯ ಹಿಂಗೆ ಮುಂದುವರೀಲಿ, ಇನ್ನೂ ನಾಲ್ಕು ಕರ್ನಾಟಕವನ್ನು ಇನ್ನೂ ಆಗಲಿ ಅಂತೇಳಿ ನಾವು ಕೇಳ್ಕೊತಿದ್ದೇವೆ ಅಷ್ಟೆ.
ಹಲೋ, ನನ್ನ ಹೆಸರು ಸ್ವಾಮಿ ಅಂತ. ನಾವು ಪ್ರತಿಯೊಂದು ಏನೇ ಕೆಲಸ ಆಗಲಿ, ಏನೇ ಇದಾಗಲಿ ದಾವಣಗೆರೆ ಒಂದಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಏರಿಯಾದಾಗೆ ಪ್ರತಿಯೊಂದು ಯಾವುದಕ್ಕಾಗಲಿ ತೊಂದರೆ ಆಗ್ತಿತ್ತು. ಹಾಗಾಗಿ ಈಗ ದಾವಣಗೆರೆಯಿಂದ ಒಂದಿಗೆ ಹೋಗ್ಬೇಕಾಗಿತ್ತು. ನಮ್ಮ ಪೂರ್ತಿ ಒಂದು 5 ದಾವಣಗೆರೆ ಒಂದು ನಂಬರಿಂದ ಇವು ಎಲ್ಲ ಬಿಡುಗಡೆಯಾಗಿ ಚೆನ್ನಾಗಿ ಕೆಲಸಗಳು ಕಾರ್ಯಗಳು ಆಗ್ತಿದ್ದಾವೆ. ಆಧಾರ್ ಕಾರ್ಡಿಂದಾಗಲಿ, ರೇಷನ್ ಕಾರ್ಡಿಂದಾಗಲಿ ಪ್ರತಿಯೊಂದು. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿಲ್ಲ, ಅವಶ್ಯಕತೆಯೇ ಇಲ್ಲ, ಇಲ್ಲೇ ಮಾಡ್ತಿದ್ದಾರಲ್ಲ. ಹಾಗೆ ಇನ್ನೂ ಹೆಚ್ಚಾಗಿ ಬೇರೆ ಕೆಲ್ಸಗಳಾಗಲಿ ಅಂತ ನಾವು ಈ ಮೂಲಕ ವಿನಂತಿ ಮಾಡ್ತಾಯಿದ್ದೀವಿ.
अस्सलाम वालेकुम वरहमतुल्लाहि वबरकातुहू। मेरा नाम सुल्तान करको। दावणगेरे वन का तो हमें बहुत दूर जाना था। इधर बैतूर रोड हಳ್ಳಿಮರ सर्कल के तंजीम वाले नज़दीक ही खोल डाली, हम बहुत सहूलत हो डाली। अभी तंजीम वाले ऐसा बहुत जगह खोलेंगे।